ಆ ಕಾಲೇಜಿನಲ್ಲಿ ವಿಶ್ವವಿದ್ಯಾನಿಲಯ ಮಟ್ಟದ ಅಂತರ್ ಕಾಲೇಜುಗಳ ಪುರುಷರ ಹಾಗೂ ಮಹಿಳೆಯರ ಟೇಬಲ್ ಟೆನ್ನಿಸ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ವಿವಿಧ ಕಾಲೇಜುಗಳಿಂದ ಆಗಮಿಸಿದ್ದ ಪುರುಷರು ಹಾಗೂ ಮಹಿಳೆಯರು ಪ್ರಶಸ್ತಿಗಾಗಿ ಸೆಣಸಿದ್ದು ನೋಡುಗರನ್ನು ಉಪ್ಪೇರುವಂತೆ ಮಾಡಿತ್ತು. ಹಾಗಿದ್ರೆ ಟೇಬಲ್ ಟೆನ್ನಿಸ್ ಪಂದ್ಯಾವಳಿ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ವಿಶ್ವವಿದ್ಯಾನಿಲಯ ಮಟ್ಟದ ಅಂತರ್ ಕಾಲೇಜುಗಳ ಪುರುಷರ ಹಾಗೂ ಮಹಿಳೆಯರ ಟೇಬಲ್ ಟೆನ್ನಿಸ್ ಪಂದ್ಯಾವಳಿ davanagere ನಗರದ ಡಿಆರ್ಎಂ ಕಾಲೇಜಿನಲ್ಲಿ ನಡೆದ ಪಂದ್ಯಾವಳಿ. ಪ್ರಶಸ್ತಿಗಾಗಿ ಸೆಣಸಾಡಿದ ಪುರುಷರು ಹಾಗೂ ಮಹಿಳೆಯರು. ಟೇಬಲ್ ಟೆನ್ನಿಸ್ ಆಟವಾಡುತ್ತಿರುವ ಪುರುಷರು ಹಾಗೂ ಮಹಿಳೆಯರು ಪ್ರಶಸ್ತಿಗಾಗಿ ಪೈಪೋಟಿ ನಡೆಸುತ್ತಿರುವ ಸ್ಪರ್ಧಾಳುಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಡಿಆರ್ಎಂ ವಿಜ್ಞಾನ ಕಾಲೇಜಿನಲ್ಲಿ. davanagere ವಿಶ್ವವಿದ್ಯಾಲಯದ ಅಂತರ್ ಕಾಲೇಜುಗಳ ಪುರುಷರ ಹಾಗೂ ಮಹಿಳೆಯರ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯನ್ನ ಡಿಆರ್ಎಂ ಕಾಲೇಜಿನಲ್ಲಿ ShamanurShivashankarappa ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಸುಮಾರು ಎಂಟು ಕಾಲೇಜುಗಳ ಹದಿನಾರು ತಂಡಗಳು ಈ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದರು. ಅದರಲ್ಲಿ ಎಂಟು ಪುರುಷರು ಹಾಗೂ ಎಂಟು ಮಹಿಳೆಯರ ತಂಡಗಳು ಪಾಲ್ಗೊಂಡಿದ್ದು ಪ್ರಶಸ್ತಿಗಾಗಿ ಪೈಪೋಟಿ ನಡೆಸಿದ್ರು. ಎಪ್ಪತ್ನಾಲ್ಕು ಜನ ಸ್ಪರ್ಧಾಳುಗಳು ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದು ತಮ್ಮ ಪ್ರತಿಭೆಗಳನ್ನು ತೋರಿಸುವ ಮೂಲಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡರು. ಈ ವಿಜೇತರಾದ ತಂಡ ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಮಾಡಲಾಗುತ್ತದೆ ಎನ್ನುತ್ತಾರೆ ಪ್ರಾಂಶುಪಾಲರು.
ದಿನ ನಮ್ಮ ಧರ್ಮ ವಿಜ್ಞಾನ ಕಾಲೇಜು ಮತ್ತು davanagere ವಿಶ್ವವಿದ್ಯಾನಿಲಯದ ಒಂದು ಒಕ್ಕೂಟದಲ್ಲಿ ನಾವು ಅಂತರ ಕಾಲೇಜು davanagere ವಿಶ್ವವಿದ್ಯಾನಿಲಯ ಮಟ್ಟದ ಟೆನ್ನಿಸ್ ಪಂದ್ಯಾವಳಿ ಮೆನ್ಸ್ ಆ್ಯಂಡ್ ವುಮೆನ್ಸ್ ಎರಡನ್ನೂ ನಮ್ಮ ಕಾಲೇಜಿನಲ್ಲಿ ನಡೆಸ್ಕೊಟ್ಟಿದ್ದೀವಿ. ಈ ದಿನದ ಒಂದು ಆಟಕ್ಕೆ ಒಟ್ಟು ಎಂಟು ಕಾಲೇಜುಗಳಿಂದ ಪುರುಷರ ಮತ್ತು ಮಹಿಳೆಯರ ತಂಡ ಭಾಗವಹಿಸಿದ್ದಾವೆ. ಹೀಗೆ ಹಲವಾರು ಕಡೆಯಿಂದ ಬಂದಿದ್ದಾರೆ ಮಕ್ಕಳು ಮತ್ತು ಎಲ್ಲರೂ ಕೂಡ ಅತಿ ಕಡಿಮೆ ವೇಳೆಯಲ್ಲಿ ಪ್ರಾಕ್ಟೀಸ್ನ ಮಾಡಿ ಈ ಇದರಲ್ಲಿ ಚೆನ್ನಾಗಿ ಅವರ ಒಂದು ಪ್ರದರ್ಶನವನ್ನು ಕೊಟ್ಟಿರ್ತಾರೆ. ಇದಾದ ನಂತರ ಅದರಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗ್ತಾರೆ ಮುಂದಿನ ಹಂತಕ್ಕೆ, ಅದಕ್ಕೆ ಮತ್ತೆ ಸ್ಪರ್ಧೆಗಳು ನಡೆಯಲಿದೆ.
davanagere ವಿಶ್ವವಿದ್ಯಾನಿಲಯ ಮಟ್ಟದ ಅಂತರ್ ಕಾಲೇಜುಗಳ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯಲ್ಲಿ ಎಂಟು ವಿವಿಧ ಕಾಲೇಜುಗಳು ಪಾಲ್ಗೊಂಡಿದ್ದವು. ಪುರುಷರ ವಿಭಾಗದಲ್ಲಿ ಎಜಿಬಿ ಪ್ರಥಮ ದರ್ಜೆ ಕಾಲೇಜು ಪ್ರಥಮ ಸ್ಥಾನ ಪಡೆದರೆ, ಡಿಆರ್ಎಂ ವಿಜ್ಞಾನ ಕಾಲೇಜು ದ್ವಿತೀಯ ಸ್ಥಾನ ಪಡೆದರೆ, ಜಿಎಫ್ಜಿಸಿ ಹೊಸದುರ್ಗ ತೃತೀಯ ಸ್ಥಾನ ಹಾಗೂ ಜಿಎಫ್ಜಿಸಿ ಹೊಳಲ್ಕೆರೆ ನಾಲ್ಕನೇ ಸ್ಥಾನ ಪಡೆಯಿತು. ಮಹಿಳೆಯರ ವಿಭಾಗದಲ್ಲಿ ಎಜಿಬಿ ಪ್ರಥಮ ದರ್ಜೆ ಕಾಲೇಜು ಪ್ರಥಮ ಸ್ಥಾನ ಪಡೆದರೆ, ಡಿಆರ್ಎಂ ವಿಜ್ಞಾನ ಕಾಲೇಜು ದ್ವಿತೀಯ ಸ್ಥಾನ ಪಡೆದಿದ್ದು, ಎವಿಕೆ ಕಾಲೇಜು ತೃತೀಯ ಸ್ಥಾನ ಪಡೆದರೆ, ಜಿಎಫ್ಜಿಸಿ ಹೊಸದುರ್ಗ ಕಾಲೇಜು ನಾಲ್ಕನೇ ಸ್ಥಾನ ಪಡೆಯುವ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡರು.
ಈ ಒಂದು ಟೇಬಲ್ ಟೆನ್ನಿಸ್ ಟೂರ್ನಮೆಂಟನ್ನು ಪಂದ್ಯಾವಳಿಯನ್ನು ನಾವು davanagere ವಿಶ್ವವಿದ್ಯಾನಿಲಯ ಹಾಗೂ ಈ D R M science college ಎರಡರ ಸಂಯುಕ್ತ ಆಶ್ರಯದಲ್ಲಿ ನಾವು ಇವತ್ತು ಆಯೋಜನೆಯನ್ನು ಮಾಡಿದ್ದೇವೆ. ಇದು ಪ್ರತಿ ವರ್ಷ ಒಂದಲ್ಲ ಒಂದು ಕಾಲೇಜುಗಳಿಗೆ davanagere ವಿಶ್ವವಿದ್ಯಾಲಯದ ವತಿಯಿಂದ ನಾವು ಆಯೋಜನೆ ಮಾಡಲಿಕ್ಕೆ ಅವರಿಗೆ ಅನುವನ್ನು ಮಾಡಿಕೊಡ್ತಾ ಇದ್ದೇವೆ. ಈ ಕಾಲೇಜುಗಳು ನಮ್ಮ davanagere ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಚಿತ್ರದುರ್ಗ ಜಿಲ್ಲೆ ಮತ್ತು davanagere ಜಿಲ್ಲೆ ಎರಡೂ ಜಿಲ್ಲೆಗಳ ಅವಳಿ ಜಿಲ್ಲೆಗಳಿಂದ ಸುಮಾರು ನೂರ ಇಪ್ಪತ್ತ್ನಾಲ್ಕು ಕಾಲೇಜುಗಳಿದ್ದಾವೆ. ಆದರೆ ಇದು ಒಳಾಂಗಣ ಕ್ರೀಡಾಂಗಣ ಆಗಿರೋದ್ರಿಂದ ಕೆಲವೇ ಕಾಲೇಜುಗಳು ಇದರಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತವೆ. ಈಗಾಗಲೇ ನಮಗೆ ಪುರುಷರ ವಿಭಾಗದಲ್ಲಿ ಎಂಟು ತಂಡಗಳು, ಮಹಿಳಾ ವಿಭಾಗದಲ್ಲಿ ಎಂಟು ತಂಡಗಳು ಭಾಗವಹಿಸಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದವೆ. ಇದೊಂದು ಪ್ರತಿಷ್ಠಿತ ಕ್ರೀಡಾಕೂಟ ಆಗಿರ್ತದೆ. davanagere ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಈ ಕ್ರೀಡಾಕೂಟದಲ್ಲಿ ಯಾರು ವಿಜಯಿ ಆಗ್ತಾರೋ ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಮತ್ತು ನಾಲ್ಕನೇ ಸ್ಥಾನಗಳಿಗೆ ಅವರಿಗೆ ಪಾರಿತೋಷಿಕ ಮತ್ತು ಮೆಡಲ್ಗಳನ್ನು ಮತ್ತು ಸರ್ಟಿಫಿಕೇಟ್ಗಳನ್ನು ನಾವು ವಿತರಣೆ ಮಾಡ್ತಕ್ಕಂಥ ಕೆಲಸ davanagere ವಿಶ್ವವಿದ್ಯಾಲಯದ ವ್ಯಾಪ್ತಿಯಿಂದ ಮಾಡ್ತಾ ಇದ್ದೇವೆ.
ಪುರುಷ ಮತ್ತು ಮಹಿಳೆಯರ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯನ್ನು ಇಂದು ನಾವು ನಮ್ಮ ಕಾಲೇಜಿನಲ್ಲಿ ಏರ್ಪಡಿಸಲಾಗಿತ್ತು. ಸೊ ಇಲ್ಲಿ ವಿವಿಧ ಕಾಲೇಜುಗಳಿಂದ ಆಗಮಿಸಿರ್ತಕ್ಕಂಥ ತಂಡಗಳು ಸೊ ಭಾಳ ಚೆನ್ನಾಗಿ ಅವರು ಏನೈತಲ್ಲ ಪ್ರದರ್ಶನವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಪ್ರದರ್ಶನವನ್ನು ಮಾಡಿ ಉತ್ತಮ ರೀತಿಯೊಳಗೆ ಆ ಒಂದು ತಂಡಗಳು ಏನು ಮಾಡಿದೆ ಅಂತಂದ್ರೆ ಟೋಟಲಾಗಿ ಎಂಟು ಪುರುಷ ಮತ್ತು ಎಂಟು ಮಹಿಳೆಯರ ತಂಡಗಳನ್ನು ನಾವು ಏನು ಮಾಡಿದ್ದೀವಿ ಅಂತಂದ್ರೆ, ಸೊ ಇಲ್ಲಿಂದ ವಿಜೇತರಾಗಿರ್ತಕ್ಕಂಥ ತಂಡಗಳು ಮುಂದೆ ಸೌತ್ ಝೋನಲ್ಲಿ ಮತ್ತೆ ಅವರು ಭಾಗವಹಿಸಬೇಕಾಗುತ್ತದೆ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಟೇಬಲ್ ಟೆನ್ನಿಸ್ ಪಂದ್ಯಾವಳಿ ಇವತ್ತು ನಡೀತಾ ಇದೆ. ಸೊ ಆ ಪಂದ್ಯಾವಳಿ ಮುಗಿದಿದೆ ಸರ್. ಮುಗಿದ ನಂತರದಲ್ಲಿ ನಾವು ಬೆಸ್ಟ್ ಟೀಮನ್ನು davanagere ವಿ ವಿ ತಂಡದಿಂದ ಆಯ್ಕೆ ಮಾಡ್ತೀವಿ, ವಿ ವಿ ತಂಡ ಅಂತ ಹೇಳ್ಬಿಟ್ಟು. ಸೊ ಪುರುಷ ವಿಭಾಗದಲ್ಲಿ ಒಂದು ತಂಡ, ಮಹಿಳೆಯರ ವಿಭಾಗದಲ್ಲಿ ಒಂದು ತಂಡ, ಒಟ್ಟು ಎಂಟು ತಂಡಗಳು ಬಂದಿರೋದು ಅಲ್ಲದೆ, ತಂಡಗಳು ಬಂದದ್ದು ಅಲ್ಲದೆ ಇಂಡಿವಿಜುವಲ್ ಕೂಡ ಸೆಲೆಕ್ಷನ್ ಬರ್ತಾರೆ. ಯಾಕೆಂತಂದರೆ ಕಾಲೇಜಲ್ಲಿ ಒಂದು ಟೀಮ್ ಇರ್ತತೆ, ಟೀಮ್ ಇರೋದಿಲ್ಲ ಸರ್. ಸೊ ಇಂಡಿವಿಜುವಲ್ ಒಬ್ಬರು ಇರ್ತಾರೆ, ಕೆಲವರು ಚೆನ್ನಾಗಿ ಆಡೋರಿರ್ತಾರೆ, ಅವ್ರಿಗೆ ಕೂಡ ನಾವು ಅವಕಾಶ ಮಾಡಿಕೊಟ್ಟು ಆ ವಿಶ್ವವಿದ್ಯಾಲಯ ತಂಡದ ಒಂದು ಆಯ್ಕೆಯನ್ನು ಪ್ರಕ್ರಿಯೆಯನ್ನು ಕೂಡ ಮಾಡ್ತಾಯಿದ್ವಿ. ಅದರಿಂದ ಆ ವಿಶ್ವವಿದ್ಯಾಲಯ ತಂಡದ ಆಯ್ಕೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಕೂಡ ಒಂದು ಆರ್ಡರ್ ಮಾಡಿರುತ್ತೆ. ಏನು ಆರ್ಡರ್ ಮಾಡಿರುತ್ತೆ ಅಂದರೆ, ಯಾರು ಬೆಸ್ಟ್ ಒಂದು ಆ ಸ್ಪೆಷಲೈಸೇಷನ್ ಮಾಡಿರ್ತಾರೆ ಆ ಎಕ್ಸ್ಪರ್ಟ್ಸನ್ನು, ಆ ಗೇಮಿಗೆ ಸಂಬಂಧಪಟ್ಟ ಎಕ್ಸ್ಪರ್ಟ್ಸನ್ನು ಸುಮಾರು ನಾಲ್ಕರಿಂದ ಐದು ಜನ ಎಕ್ಸ್ಪರ್ಟ್ಸ್ ದೈಹಿಕ ಶಿಕ್ಷಣ ನಿರ್ದೇಶಕರನ್ನು ಒಂದು ಆರ್ಡರ್ ಮಾಡಿರುತ್ತೆ. ಆ ಆರ್ಡರ್ ಪ್ರಕಾರ ನಾವು ಇವತ್ತು ಟೂರ್ನಿಮೆಂಟ್ ಆದ ನಂತರ ನಾವು ವಿಶ್ವವಿದ್ಯಾಲಯ ತಂಡಗಳನ್ನ ಪುರುಷರ ಮತ್ತು ಮಹಿಳೆಯರ ವಿಭಾಗದಲ್ಲಿ ತಂಡವನ್ನು ಆಯ್ಕೆ ಮಾಡ್ತೀವಿ. ಇದು ನಂತರ ಒಂದು ಆ ಬೆಸ್ಟ್ ಏನು ಟೀ ಸೌತ್ ಝೋನ್ ಅಂತರ್ ವಿಶ್ವವಿದ್ಯಾಲಯ ತಂಡದ ಒಂದು ಟೂರ್ನಿಮೆಂಟ್ ಇರುತ್ತೆ. ಬಿಫೋರ್ ಒಂದು ಹದಿನೈದು ದಿವಸ, ಇಪ್ಪತ್ತು ದಿವಸ ನಮಗೆ ಇಂಟಿಮೇಷನ್ ಬರುತ್ತೆ. ಆಯಾ ಕಾಲೇಜ್ ಯಾರು ಸೆಲೆಕ್ಷನ್ ಆಗಿರ್ತಾರೋ ನಾವು ಕೂಡ ಸೆಲೆಕ್ಷನ್ ಮಾಡಿ ಆ ತಂಡವನ್ನು ಲಿಸ್ಟನ್ನು ವಿಶ್ವವಿದ್ಯಾಲಯಕ್ಕೆ ಸೀಕ್ರೆಟಾಗಿ ಕಳಿಸ್ತೀವಿ ಸರ್.
ಇದೇ ವೇಳೆ davanagere ವಿಶ್ವವಿದ್ಯಾನಿಲಯ ಮಟ್ಟದ ತಂಡಗಳ ಆಯ್ಕೆ ಕೂಡ ನಡೆಯಿತು. ಒಟ್ಟಿನಲ್ಲಿ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡ ಪುರುಷರು ಹಾಗೂ ಮಹಿಳೆಯರು ಪ್ರಶಸ್ತಿಗಾಗಿ ಪೈಪೋಟಿ ನಡೆಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸುಳ್ಳಲ್ಲ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.